ನಾಡಿನ ಸಮಸ್ತ ಜನತೆಗೆ ಬುದ್ಧ ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಜಗತ್ತಿಗೆ ಕರುಣೆ ಮತ್ತು ಶಾಂತಿಯನ್ನ ಸಾರಿದ ಬೌದ್ಧ ಧರ್ಮದ ಸಂಸ್ಥಾಪಕರಾದ ಗೌತಮ ಬುದ್ಧನ ಜನ್ಮದಿನ ಹಾಗೂ ವೈಶಾಖ ಮಾಸದ ಬುದ್ಧ ಪೂರ್ಣಿಮಾ ದಿನವಾದ ಇಂದು ಗೌತಮ ಬುದ್ಧರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸುತ್ತಾ ನಾಡಿನ ಜನತೆಗೆ ಬುದ್ಧ ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯವೇ ಮುಖ್ಯ. ಮೋಕ್ಷ ಸಾಧಿಸಲು ಶಾಂತಿ ಹಾಗೂ ಕರುಣೆಯ ಮಾರ್ಗದ ಮೂಲಕ ಸಾಗಿದರೆ ಉತ್ತಮ ಎಂದು ಲೋಕಕ್ಕೆ ಸಾರಿದ ಬುದ್ಧನಿಗೆ ಜ್ಞಾನೋದಯವಾದ ಈ ದಿನದಂದು ನಾವೆಲ್ಲರೂ ತಂದೆ ತಾಯಿ, ಗುರು ಹಿರಿಯರು, ಬಂಧು ಬಾಂಧವರನ್ನ ಬುದ್ಧನ ಬೋಧನೆಯಂತೆ ಗೌರವ, ಪ್ರೀತಿ, ವಿಶ್ವಾಸದಿಂದ ಕಾಣೋಣ. ಸಂಕಷ್ಟದಲ್ಲಿರುವ ಜನತೆಗೆ ಆಶ್ರಯ ನೀಡೋಣ. ಆ ಮೂಲಕ ಬುದ್ಧನ ಬೋಧನೆಗಳನ್ನು ಪಾಲಿಸುತ್ತಾ ಅವರ ಅನುಯಾಯಿಗಳಾಗಿ ಮುಂದುವರಿಯೋಣ. ಶುಭಾಶಯಗಳನ್ನು ಕೋರುವವರು ಸಂಪಾದಕರು KishkindhaTv ಸೈಯದ್ ಅಲಿ, ನಿರ್ದೇಶಕರು KishkindhaTv ಸೈಯದ್ ಅಲಿಯವರು.